ಬಹುಶಃ ನಮ್ಮ ತಾಲೂಕಿನ ಮತ್ತು ಹೊಸೂರಿನ ಇತಿಹಾಸದಲ್ಲಿ ಅತ್ಯಂತ ಸ್ಮರಣೀಯವಾದಂಥ ದಿನ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಡಾಕ್ಟರ್ ಎಚ್ ನರಸಿಂಹಯ್ಯನವರು ಒಬ್ಬ ಸರಳ ಸಜ್ಜನ ಜೀವಿ, ಗಾಂಧಿವಾದಿ, ಶಿಕ್ಷಣ ತಜ್ಞ ಮತ್ತು ಬಡತನದಿಂದ ಶಿಕ್ಷಣವನ್ನು ಪಡೆದು ಇಲ್ಲಿಂದ ಬೆಂಗಳೂರಿಗೆ ಹೇಳ್ತಾರೆ, ಕಾಲ್ನಡಿಗೆಯಲ್ಲಿ ಹೋಗಿ ಒಂದು ರಾತ್ರಿ ದೊಡ್ಡಬಳ್ಳಾಪುರದಲ್ಲಿ ತಂಗಿ, ಮತ್ತು ಇನ್ನೊಂದು ರಾತ್ರಿಗೆ ಬೆಂಗಳೂರಲ್ಲಿ ಛತ್ರದಲ್ಲಿ ಸೇರಿಕೊಂಡು, ಛತ್ರದಲ್ಲಿ ಇದ್ಕೊಂಡು ನ್ಯಾಷನಲ್ ಹೈಸ್ಕೂಲಲ್ಲಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಅಂತ ಅನಿಸುತ್ತೆ, ಅಲ್ಲಿ ಭಾಳ ಕಡು ಬಡತನದಲ್ಲಿ, ಬಹುಶಃ ಛತ್ರದಲ್ಲಿ ಅಂದರೆ ನಿಮ್ಗೆ ಗೊತ್ತಲ್ಲ, ಊಟ ವಸತಿ ಎಲ್ಲ ಅಲ್ಲೇ ಆಗ್ತಾಯಿತ್ತು. ಅಂತ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಅವರು ನ್ಯಾಷನಲ್ ಹೈಸ್ಕೂಲಲ್ಲಿ ವಿದ್ಯಾಭ್ಯಾಸ ಮಾಡಿದ್ರು. ಹೈಸ್ಕೂಲು, ಕಾಲೇಜು ಮತ್ತು ಹಾಗೆಯೇ ಹೆಡ್ ಮಾಸ್ಟರ್ ಆಗಿ, ಪ್ರಿನ್ಸಿಪಾಲ್ ಆಗಿ ಕಾಲೇಜ್ಗೆ ಸಾಕಷ್ಟು ನ್ಯಾಷನಲ್ ಎಜುಕೇಷನ್ ಸೊಸೈಟಿ ಅಂಥೇಳಿ ಏನು ಹಿಂದೆ ನನಗೆ ಜ್ಞಾಪಕ ಇರೋ ಹಾಗೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಇಡೀ ದೇಶದಲ್ಲಿ ಅನಿಬೆಸೆಂಟು ಮತ್ತು ಅವ್ರ ತಂಡದವರು ಹಲವಾರು ಬುದ್ಧಿವಂತರೆಲ್ಲ ಸೇರಿ ದೇಶಕ್ಕೆ ಒಳ್ಳೆಯ ಶಿಕ್ಷಣ ನೀತಿಯನ್ನು ಕೊಡಬೇಕು ಅನ್ನೋ ಮಾದರಿಯಲ್ಲಿ ಸುಮಾರು ಇಡೀ ಭಾರತ ದೇಶದಲ್ಲಿ ನೂರು ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದರು. ಅದರಲ್ಲಿ ಬೆಂಗಳೂರು ಕೂಡ ಒಂದು. ಸೊ ನ್ಯಾಷನಲ್ ಎಜುಕೇಷನ್ ಸೊಸೈಟಿ ಅಂದರೆ ಒಂದು ವ್ಯಾಲ್ಯೂ ಬೇಸ್ಡ್ ಎಜುಕೇಷನ್ ಕೊಡಬೇಕು ಮತ್ತು ಸ್ವಾತಂತ್ರ್ಯದ ಒಂದು ಕಲ್ಪನೆ ಆ ಆ ಮಕ್ಕಳಲ್ಲಿ ಬರಬೇಕಾಗಿ ಸ್ವಾತಂತ್ರ್ಯ ಒಂದು ಸಂಗ್ರಾಮ ನಡೀತಾ ಇತ್ತು. ತರ್ಟಿ ಫೈವಲ್ಲಿ ಅಂದರೆ ಬಹುಶಃ ನರಸಿಂಹಯ್ಯನವರು ಕೂಡ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅನೇಕ ಘಟನೆಗಳಲ್ಲಿ ಅವ್ರ ಪುಸ್ತಕದಲ್ಲಿ ಬರ್ಕೊಂಡಿದ್ದಾರೆ, ಅವರು ಭಾಗವಹಿಸಿದ್ದಾರೆ. ಹಾಗೆ ಆ ರೀತಿ ಒಂದು ನೈತಿಕತೆಯನ್ನು, ವ್ಯಾಲ್ಯೂ ಬೇಸ್ಡ್ ಎಜುಕೇಷನ್ನ ಕೊಡಬೇಕು ಅಂತಕ್ಕಂಥ ರೀತಿಯಲ್ಲಿ ಈ ಸಂಸ್ಥೆಯನ್ನು ಅವರು ಮುನ್ನಡೆಸಿದ್ರು. ಮತ್ತು ಭಾಳ ದೊಡ್ಡ ಮಟ್ಟಕ್ಕೆ ಅವರು ಮತ್ತೆ ಪ್ರೊಫೆಸರ್ ಆಗಿ, ಫಿಸಿಕ್ಸ್ ಪ್ರೊಫೆಸರ್ ಆಗಿ, ಮತ್ತು ಹೊರದೇಶಕ್ಕೆಲ್ಲ ಹೋಗಿ, ಯು ಎಸ್ ಎಲ್ ಹೋಗಿ ಅಲ್ಲೂ ಕೂಡ ಸ್ಟಡಿ ಮಾಡಿ, ಮತ್ತು ಅವರಿಗೆ ಹೊರದೇಶದವರಿಗೆ ಭಾಳ ಜನ ಹೊರದೇಶಕ್ಕೆ ಹೋದವ್ರು ವಾಪಸ್ ಬರೋದಿಲ್ಲ, ಅಲ್ಲೇ ಇರ್ತಾರೆ. ಆದರೆ ಅವರಿಗೆ ಒಂದು ಇಚ್ಛಾಶಕ್ತಿ ಇತ್ತು, ನಾನು ವಾಪಸ್ ಹೋಗಬೇಕು, ನಮ್ಮ ತಾಯಿನಾಡಿಗೆ ಸೇವೆ ಮಾಡಬೇಕು ಅಂತೇಳಿ ಅವ್ರು ತಿಳ್ಕೊಂಡು ವಾಪಸ್ ಬಂದು ಆ ಕಾಲೇಜನ್ನು ಬೆಳೆಸಿ, ಮತ್ತು ಪ್ರಿನ್ಸಿಪಾಲ್ರಾಗಿ, ಮತ್ತು ಬೇರೆ ಬೇರೆ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿ, ಮತ್ತು ವೈಸ್ ಚಾನ್ಸಲರ್ ಆಗಿ ಇವತ್ತು ಇವತ್ತು ನಮ್ಮ ಬೆಂಗಳೂರು ಯೂನಿವರ್ಸಿಟಿ ಏನಿದೆ, ಜ್ಞಾನಭಾರತಿ ಯೂನಿವರ್ಸಿಟಿ, ಅದ್ರ ಫೌಂಡೇಶನಿಂದ ಹಿಡಿದು ಪ್ರತಿಯೊಂದು ಕೂಡ ಅದಕ್ಕೆ ಬೇಕಾದಂಥ ಏನು ಎಲ್ಲ ಕೂಡ ಜಮೀನಿಂದ ಹಿಡಿದು ಮಾಡಿರ್ತಕ್ಕಂಥ ಕೀರ್ತಿ ಅವ್ರಿಗಿದೆ. ಮತ್ತು ಅವ್ರನ್ನ ಗುರುತಿಸಿ ವಿಧಾನ ಪರಿಷತ್ತಲ್ಲಿ ಅವ್ರಿಗೆ ಸದಸ್ಯರನ್ನಾಗಿ ಸರ್ಕಾರ ಮಾಡುತ್ತೆ. ಹೀಗೆ ಹಲವಾರು ಅವರ ಕೊಡುಗೆಗಳು ಇಲ್ಲಿ ಶಾಲೆ, ಕಾಲೇಜು, ಈ ಥರ ಗ್ರಾಮೀಣ ಭಾಗದಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಇದನ್ನು ಪ್ರಾರಂಭ ಮಾಡಿದ್ರು. ಹಾಗಾಗಿ ಇವತ್ತು ದೊಡ್ಡ ಹೆಮ್ಮರವಾಗಿ ಇವತ್ತು ಅವರು ಸ್ಥಾಪನೆ ಮಾಡಿದಂಥ ಇನ್ಸ್ಟಿಟ್ಯೂಷನ್ಸು ಇಲ್ಲೆಲ್ಲ ಭಾಳ ಜನ ಎಲ್ಲ ಅವ್ರ ಸ್ಟೂಡೆಂಟ್ಸ್, ಕೆ ಪಿ ಜೆ ರೆಡ್ಡಿ ಅವರು ಇರ್ಬೋದು, ಅಥವಾ ಸರೋಜ ಇರ್ಬೋದು, ಅಥವಾ ನಮ್ಮ ಜಗದೀಶ್ ಇರ್ಬೋದು, ಇವರೆಲ್ಲ ಓಲ್ಡ್ ಸ್ಟೂಡೆಂಟ್ಸ್.
ಜಗದೀಶ್.
ಮತ್ತು ಇವತ್ತು ನಮ್ಮ ಕಮಿಟಿಯಲ್ಲಿ ಇರ್ತಕ್ಕಂಥ ಕಿರಣ್ ಕುಮಾರ್ ಅವ್ರು ಬರಲಿಲ್ಲ, ಅವರು ಕೂಡ ಇಸ್ರೋ ಚೀಫ್ ಆಗಿದ್ದರು. ಅವ್ರು ಹೇಳಿದ್ರು, ನಾನೆಲ್ಲ ಪುಣೆದೆಲ್ಲ ಬಾಂಬೆ ಎಲ್ಲೋ ಇದ್ದೀನಿ, ಬರೋಕ್ಕಾಗಲ್ಲ, ಆದರೆ ನಾನು I am associate with you, ನಾನು ಏನು ಮಾಡಬೇಕೋ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಹಾಗೆ ಶಿವಪ್ರಸಾದ್ ಎಲ್ಲೋದ್ರು ಗೊತ್ತಿಲ್ಲ ನನಗೆ, ಆದರೆ ನ್ಯಾಷನಲ್ ಎಜುಕೇಷನ್, ನಾನು ಕೂಡ ನ್ಯಾಷನಲ್ ಹೈಸ್ಕೂಲಲ್ಲಿ ಓದಿದವನು ಬೆಂಗಳೂರಲ್ಲಿ, ನ್ಯಾಷನಲ್ ಕಾಲೇಜಲ್ಲಿ.
ಇಲ್ಲ ಸರ್, ನಾವು ಚಿಂತಾಮಣಿ.
ಹೀಗೆ ಸೊ ಅಂಥ ಒಬ್ಬ ವ್ಯಕ್ತಿಯ ಒಂದು ವಿಕಾಸ ಅಂದರೆ ಮಕ್ಕಳಲ್ಲಿ ಬೆಳೆಸ್ತಕ್ಕಂಥದ್ದು, ಮಕ್ಕಳಲ್ಲಿ ಮತ್ತು ಅವರು ವೈಚಾರಿಕತೆಯನ್ನು ಮೈಗೂಡಿಸ್ಕೊಂಡವರು, ಮತ್ತು ಅವ್ರದ್ದು ಭಾಳ ಒಂದು ಏನಪ್ಪ ಅಂದರೆ ಐಡೆಂಟಿಟಿ ಪ್ರಶ್ನೆ ಪ್ರಶ್ನೆ ಅಂದರೆ ಪ್ರಶ್ನೆ ಚಿಹ್ನೆ ಇದೆಯಲ್ಲ, ಅದು ಅವರ ಅವರಿಗೆ ಒಂದು ಸಂಕೇತ.
ಹೌದು. ಪ್ರಶ್ನೆ
ಅಂದರೆ ಯಾವುದು ಕೂಡ ನೀವು ವಿಚಾರ ಮಾಡದೆ ವಿಮರ್ಶೆ ಮಾಡದೆ ಒಪ್ಪಬೇಡಿ ಅಂತಕ್ಕಂಥದ್ದು. ಅಂದರೆ ಪ್ರಶ್ನಿಸದೆ ಒಪ್ಪಬೇಡಿ, ಬ್ಲೈಂಡಾಗಿ ಒಪ್ಕೋಬೇಡಿ. ಆಚಾರ ವಿಚಾರಗಳು, ಕಂದಾಚಾರಗಳು, ಅಥವಾ ಮೂಢನಂಬಿಕೆಗಳು, ಅಥವಾ ಧರ್ಮದ ವಿಚಾರದಲ್ಲಿ ನಂಬಿಕೆಗಳು, ಇವೆಲ್ಲವೂ ಕೂಡ ನೀವು ಓರೆಗಳಿಗೆ ಹಚ್ಚರಿ ಅಂತಕ್ಕಂಥ ಮಾತನ್ನು ಹೇಳ್ದಂಥವ್ರು. ಸೊ ಹಾಗಾಗಿ ಅಂಥವರ ಒಂದು ಹೆಸರನ್ನು ಮಕ್ಕಳಲ್ಲಿ ಇವತ್ತು ಎಜುಕೇಷನ್ ಭಾಳ ಬಹುಶಃ ಕಮರ್ಷಿಯಲೈಸ್ ಆಗಿಬಿಟ್ಟಿದೆ. ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಕೂಡ ಇವತ್ತು ಹಣ ಮಾಡೋಕ್ಕೋಸ್ಕರ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಇದ್ದಾರೆ. ಮತ್ತು ಇತ್ತೀಚೆಗೆ ಅಕಾಡೆಮೀಸ್ ಅಂತ ಬಂದ್ಬಿಟ್ಟಿದೆ. ಅವರು ಕುದುರೆಗೆ ಹಿಂಗೆ ಇದು ಕಟ್ಟಿದ್ರೆ ಎಷ್ಟು ಅಷ್ಟೇ ಅವ್ರು ಹೇಳ್ಕೊಡೋದು. ಎಸ್ ಎಸ್ ಎಲ್ ಸಿ ಮಾರ್ಕ್ಸಲ್ಲಿ ಇಷ್ಟೇ ಮಾರ್ಕ್ಸ್ ಬರಬೇಕು, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಪಾಸ್ ಮಾಡಬೇಕು, ಅಷ್ಟಕ್ಕೆ ಸೀಮಿತವಾಗಿ. So cultural education, culture based education ಇವತ್ತು ನಮ್ಮ ಇನ್ಸ್ಟಿಟ್ಯೂಷನ್ಸಲ್ಲಿ ಕಾಣ್ತಾ ಇಲ್ಲ. ಅದಕ್ಕೆ ಬಹುಶಃ ನಾವು ಒಂದು ಅವರ ಆದರ್ಶಗಳನ್ನು ನಮ್ಮ ಸ್ಕೂಲ್ಗಳಲ್ಲಿ ಇನ್ನೂ ಹೆಚ್ಚು ಬಳಸುವಂಥ ರೀತಿಯಲ್ಲಿ ನಾವು ಒಂದು ಒಂದು ರೀತಿ ಕಾಳಜಿಯನ್ನು ಮಾಡಬೇಕು ಮತ್ತು ಆ ರೀತಿ ಬೆಳೆಸುವಂಥ ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಸೈನ್ಸು ಸೆಂಟರ್ ಅಂತ ಏನಾಗಿದೆ ಅವರ ಹೆಸರಲ್ಲಿ ಮತ್ತು ಬೇರೆ ಬೇರೆ ಸಂಸ್ಥೆಗಳಾಗಿದೆ, ಅವನ್ನು ಅಭಿವೃದ್ಧಿ ಮಾಡೋದು ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಜ್ಞಾನ ಕೇಂದ್ರವನ್ನು ಅಭಿವೃದ್ಧಿಪಡಿಸೋಕ್ಕೆ ಎಲ್ಲ ನಮ್ಮ ಸೈಂಟಿಸ್ಟ್ ಟೀಮೇ ಇದೆ ಮತ್ತು ಎಕ್ಸ್ಪರ್ಟ್ಸ್ ಎಲ್ಲ ಇದ್ದಾರೆ. ಏನು ಸಂಸ್ಕೃತಿ, ಕಲೆ ಮತ್ತು ವಿಜ್ಞಾನ, ಹೀಗೆ ಹಲವಾರು ಮಜಲುಗಳಲ್ಲಿ ಅವರನ್ನು ನೆನಪಿಸುವಂಥ ರೀತಿಯಲ್ಲಿ ಇದನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು ಇವತ್ತು ಮೊದಲನೇ ಸಭೆಯನ್ನು ನಾವು ಮಾಡ್ತಾ ಇದ್ದೀವಿ.